ಸ್ಟೀಲಿನ ಚರ್ಗಿ ಇನ್ನೊಂದಿಟ್ಟು ಐತಿ.
ಹಾಯ್ ಫ್ರೆಂಡ್, ಶುಕ್ರವಾರ ನೋಡ್ರಿ, ಈ ಥರ ರೆಡಿ ಆಗೀನಿ ನೋಡ್ರಿ. ಈಗ ವರ್ಣಿಕಾ ಟ್ಯೂಷನ್ ಹೋಗೋಣ, ನಾನು ಕುಂತೀನಿ, ಬ್ಯಾಸರ ಆಗೈತೆ ಅಂತಂದು. ಮುಂಜಾನೆ ಅಡ್ಗೆ ಮುಂಜಾನೆ ಏನೋ ಇಡ್ಲಿ ಮಾಡಿದ್ನಲ್ಲ, ಅವ ಇನ್ನೂ ಒಂದು ನಾಲ್ಕು ಉಳ್ದವು, ಅನ್ನನೂ ಉಳ್ದೈತಿ, ನೋಡಬೇಕು. ನಂದು ಮೇಲ್ಗಡೆ ಶುಕ್ರವಾರ ಅಲ್ಲ ಪೂಜೆ ಬಂದಿತ್ತು, ಹೋಗಿದ್ನೆ, ಅಲ್ಲೇ ಊಟ ಮಾಡಿ ಬಂದೀನಿ. ಈಗ ನೋಡ್ತೀನಿ, ಊಟ ಮಾಡಿದ್ರೆ ಮಾಡಿದೆ, ಬಿಟ್ಟರೆ ಬಿಟ್ಟೆ. ಈಗ ಅವರಿಬ್ಬರಿಗೆ ಅನ್ನ ಅಷ್ಟ ಮಾಡಬೇಕು. ಮತ್ತು ಫ್ರೆಂಡ್ಸ್, ಎಲ್ಲರೂ ಆರಾಮದೀರಾ? ಈ ಸಲ ಯಾವ ಹಬ್ಬನೂ ಮಾಡಂಗಿಲ್ಲ, ಬೇಜಾರು ಅನ್ನಿಸ್ತತಿ. ಏನು ಮಾಡಬೇಕು ಅಂದ್ಕೊಂಡು ಹೋಗ್ಬೇಕಲ್ಲ, ಮತ್ತೆ ಮುಂದ್ಲ ವರ್ಷ ಮತ್ತೆ ಮಾಡೋದು. ಮತ್ತು ಫ್ರೆಂಡ್ಸ್, ವರ್ಣಿಕಂದು ಇವತ್ತು ರಜಾ ಇತ್ತು, ನಾಳೆ ರಜಾ, ನಾಡ್ದು ರಜಾ, ಮೂರು ದಿವ್ಸ ತಲೆ ತಿಂತಾಳೆ ನೋಡ್ರಿ ನನ್ನೀಗ. ಅವು ವಡ ಅದಾವನ ಮುಂಜಾನೆ ಮಾಡಿದ್ವಿ ಮಾಡಿದ್ವು ಅದಾವು, ನೋಡ್ತೀನಿ.
ನಾಟಕ ಆಡೋ ಅವಶ್ಯಕತೆ ಇಲ್ಲ,
ಮತ್ತು ಫ್ರೆಂಡ್ಸ್,
ಯಾಕೆಂದ್ರೆ ನಿನಗೆಲ್ಲ ವಿಷಯ ಗೊತ್ತಾಗಿದೆ ಅಂದಮೇಲೆ ಮುಚ್ಚಿಡಕ್ಕೆ ಇನ್ನೇನಿದೆ?
ಟಿ ವಿ ನೋಡ್ಕೊತ ಕುಂತೀನಿ ನೋಡ್ರಿ. ಹಿಂಗಾತು ನೋಡ್ರಿ ಡೇ ಇವತ್ತು.
ನಿನ್ಗೇನ್ ಗೊತ್ತಾಗಿದೆಯೋ ಅದೇ ಸತ್ಯ. ಎಲ್ಲಾನು ಓಪನ್ ಆಗಿ ಹೇಳ್ತೀನಿ, ಕೇಳಿಸ್ಕೊ.